ಶ್ರೀ ಕ್ಷೇತ್ರ dharmasthala ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ವತಿಯಿಂದ ಬೇಲೂರು ತಾಲೂಕಿನ ಮಹಿಳಾ ವಿಚಾರಗೋಷ್ಠಿ ಹಾಗೂ ಜ್ಞಾನ ವಿಕಾಸ ಕಾರ್ಯಕ್ರಮವನ್ನು ಪಟ್ಟಣದ ಶ್ರೀ ಚನ್ನಕೇಶವ ಸ್ವಾಮಿ ದಾಸೋಹ ಭವನದಲ್ಲಿ ಉದ್ಘಾಟಿಸಲಾಯಿತು. ಕಾರ್ಯಕ್ರಮಕ್ಕೆ ಶಾಸಕ ಎಚ್ ಕೆ ಸುರೇಶ್ ಚಾಲನೆ ನೀಡಿದರು. ವಿಚಾರಗೋಷ್ಠಿಯಲ್ಲಿ ಸ್ತನ ಕ್ಯಾನ್ಸರ್ ಜಾಗೃತಿ, ವಯೋವೃದ್ಧ ಮಹಿಳೆಯರಲ್ಲಿ ಕಂಡುಬರುವ ಆರೋಗ್ಯ ಬದಲಾವಣೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಪುಷ್ಪಗುಚ್ಛ ಸ್ಪರ್ಧೆ ಹಾಗೂ ಆಟೋಟ ಸ್ಪರ್ಧೆಗಳು ನಡೆಯಿತು. ನಂತರ ಮಾತನಾಡಿದ ಅವರು, ಬಿಸಿ ಟ್ರಸ್ಟ್ ಗ್ರಾಮೀಣ ಸಮಾಜವನ್ನು ಸ್ವಾವಲಂಬಿಯಾಗಿ ರೂಪಿಸ್ತಾ ಇದ್ದು, ತಾಲೂಕಿನ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. ಹೆಚ್ಚಿನ ಮಹಿಳೆಯರು ಮತ್ತು ರೈತರು ಈ ಯೋಜನೆಯಿಂದ ಹೆಚ್ಚಿನ ಪ್ರಯೋಜನ ಪಡಿಬೇಕು ಅಂತ ತಿಳಿಸಿದರು. ಪುರಸಭೆ ಅಧ್ಯಕ್ಷೆ ಉಷಾ ಸತೀಶ್ ಹಾಗೂ ಜಿಲ್ಲಾ ನಿರ್ದೇಶಕ ಸುರೇಶ್ ಮೊಯ್ಲಿ ಬಿಸಿ ಟ್ರಸ್ಟ್ ನೀಡುತ್ತಿರುವ ಸೇವೆಯನ್ನು ಪ್ರಶಂಸಿಸಿದರು. ಹೆಬ್ಬಾಳು ಪಿಎಚ್ಸಿ ವೈದ್ಯಾಧಿಕಾರಿ ಅನುಪಮಾ ಶೆಟ್ಟಿ ಸ್ತನ ಕ್ಯಾನ್ಸರ್ ಬಗ್ಗೆ ಜಾಗೃತಿ ಮೂಡಿಸಿ ಆರಂಭಿಕ ಹಂತದಲ್ಲೇ ಪತ್ತೆಯಾದರೆ ಚಿಕಿತ್ಸೆ ಶೇಕಡಾ ತೊಂಬತ್ತರಷ್ಟು ಯಶಸ್ವಿ ಅಂತ ಸಲಹೆ ನೀಡಿದರು. ಕಾರ್ಯಕ್ರಮದಲ್ಲಿ ಹೊಲಿಗೆ ತರಬೇತಿ ಪಡೆದ ಮಹಿಳೆಯರಿಗೆ ಶಾಸಕ ಸುರೇಶ್ ಪ್ರಮಾಣ ಪತ್ರ ವಿತರಿಸಿದರು. ಯೋಜನಾಧಿಕಾರಿ ಮಂಜುಳಾ ಹಾಗೂ ಸಂಘದ ಮಹಿಳೆಯರು ಭಾಗವಹಿಸಿದರು.
ತಲೆಗೆ ಕೊಟ್ಟಂತ ಜ್ಞಾನದಾಸೋಹವನ್ನು ಕೊಡ್ತಾರಲ್ಲ, ಇದು ನೂರು ವರ್ಷ ಬದುಕಿದ್ರು ಸಹ ಅದಿರುತ್ತೆ, ಮುಂದಿನ ಪೀಳಿಗೆಗೂ ಅದು ನಾಂದಿ ಆಗುತ್ತೆ. ನೀವು ನೂರಾರು ಜನ ಕೇಳ್ತೀರಾ, ನಿಮ್ಗೆ ವಿಚಾರಗೋಷ್ಠಿಯನ್ನು ಯಾರೋ ಒಬ್ರು ಕೊಡ್ಬೋದು, ಆದ್ರೆ ನಿಮ್ಮಿಂದ ಇದು ಬಾಯಿಂದ ಬಾಯಿಗೆ ಮೌತ್ ಟು ಮೌತ್ ಪಬ್ಲಿಸಿಟಿ ಆಗುತ್ತಲ್ಲ, ಇದು ನಿಜವಾಗ್ಲೂ ಸಹ ಸ್ತ್ರೀಯರ ಆತ್ಮಸ್ಥೈರ್ಯವನ್ನು ತುಂಬಿಸ್ತಕ್ಕಂಥ, ಸಮಾಜದಲ್ಲಿ ಗೌರವವನ್ನು ಕಾಪಾಡ್ಕೊಂತಕ್ಕಂಥ ಇವತ್ತು ಆದ ಶಕ್ತಿ ಆಗ್ತಾ ಇದೆ. ಇದ್ರ ಜೊತೆ ಜೊತೆಯಲ್ಲಿ ಇವತ್ತು ನೀವು ಸಾಮಾಜಿಕವಾಗಿ, ಆರ್ಥಿಕವಾಗಿ ಇನ್ನೊಂದು ಅಂಶ ಇದೆ, ರಾಜಕೀಯವಾಗಿ. ಬಹುಶಃ ಇವತ್ತು ಈ ದೇಶದ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮಹಿಳೆಯರಿಗೆ ಮೂವತ್ತು ಮೂರು ಪರ್ಸೆಂಟ್ ರಾಜಕೀಯದ ಸವಲತ್ತನ್ನು ಕೊಡಬೇಕು ಅಂತಕ್ಕಂಥ ದೂರದೃಷ್ಟಿಯನ್ನ ಇಟ್ಕೊಂಡು ಅದರ ಪರವಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ನೀವು ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗೂ ಸಹ ಮಹಿಳೆಯರು ಮುಂದೆ ಬರಬೇಕು ಅಂತಕ್ಕಂಥ ಉದ್ದೇಶವನ್ನ ಇಟ್ಕೊಂಡು ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೆಲಸವನ್ನ ಮಾಡ್ತಾ ಇದ್ದಾರೆ.
ನಮ್ಮ ಜಿಲ್ಲೆಗೆ ಬಂದು ನಾವು ಹನ್ನೆರಡು ವರ್ಷವನ್ನು ಪೂರೈಸಿಕೊಂಡು ಹದಿಮೂರು ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದೇವೆ. ಸರ್ ಹೇಳಿದ ಹಾಗೆ ಇವತ್ತು ನಮ್ಮ ಸ್ವಸಹಾಯ ಸಂಘದಲ್ಲಿ ಹೆಚ್ಚಾಗಿರುವ ಹೆಣ್ಮಕ್ಳು ಅವರೆಲ್ಲರೂ ಕೂಡ ಹಳ್ಳಿಯವರು. ಒಂದಷ್ಟು ಸಮಸ್ಯೆಗಳಿದೆ, ಆ ಸಮಸ್ಯೆಯನ್ನು ಹೇಳಿಕೊಳ್ಳಿಕ್ಕೆ ವೇದಿಕೆ ಇಲ್ಲ. ಅವರ ಒಂದಷ್ಟು ಕೌಶಲ್ಯಗಳಿದ್ದಾವೆ, ಅದನ್ನು ವ್ಯಕ್ತಪಡಿಸಲಿಕ್ಕೆ ವೇದಿಕೆ ಇಲ್ಲ. ಅದೆಲ್ಲವನ್ನು ವ್ಯವಸ್ಥಿತವಾಗಿ ಮಾಡಲಿಕ್ಕೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಮಾತೃಶ್ರೀ ಹೇಮಾವತಿ ಅಮ್ಮನ ಕನಸಲ್ಲಿ ಮೂಡಿ ಬಂದಂತ ಕಾರ್ಯಕ್ರಮ ಜ್ಞಾನ ವಿಕಾಸ ಮಹಿಳಾ ಕಾರ್ಯಕ್ರಮ. ಇವತ್ತು ಸುಮಾರು ಏಳು ಸಾವಿರ ಮಹಿಳಾ ಜ್ಞಾನ ವಿಕಾಸ ಕೇಂದ್ರವನ್ನು ರಾಜ್ಯದಲ್ಲಿ ಕಟ್ಟಿಕೊಳ್ಳುವ ಮೂಲಕ ಎಲ್ಲ ಮಹಿಳೆಯರಿಗೆ ಬದುಕಿಗೆ ಬೇಕಾದಂತಹ ಸಾಮಾಜಿಕ ಪರಿವರ್ತನೆ, ಆರ್ಥಿಕ ಪರಿವರ್ತನೆ, ಶೈಕ್ಷಣಿಕ ಪರಿವರ್ತನೆ, ಧಾರ್ಮಿಕ ಪರಿವರ್ತನೆಗೆ ಬೇಕಾದಂತಹ ವ್ಯವಸ್ಥೆ ಇವತ್ತು ಈ ಜ್ಞಾನ ವಿಕಾಸ ಮಹಿಳಾ ಕಾರ್ಯಕ್ರಮದಲ್ಲಿ ಕೊಡಲಿಕ್ಕೆ ಇವತ್ತು ಅವಕಾಶವನ್ನು ಪೂಜೆ ಮಾಡಿಕೊಟ್ಟಿದ್ದಾರೆ.
ವರದಿ ಗಣೇಶ್, ಬೇಲೂರು.
Mendu news network, ಸತ್ಯದ ಕನ್ನಡಿ.